ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ, ಅವರು ಪಿತಾಮಹ. ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿಜೆಪಿಯವರು. ಪಾಪ ಅದಕ್ಕೆ ದಳದವರು ಬಲಿಯಾದರು. ಈಗ ಅವರು ಇಕ್ಕಟ್ಟಲ್ಲಿ ದಳದವ್ರು ತಗಲಾಕೊಂಡ್ಬಿಟ್ಟಿದ್ದಾರೆ. ಸೊ ಹಿಂದೆ ಅವ್ರ ಸರ್ಕಾರ ಹೋಗ್ಲಿಲ್ವೇ? ಹಾ, ನಾವೇ ಹೇಳಿಲ್ವೇ? ಅಸೆಂಬ್ಲಿಲೆಲ್ಲ ಬೇಕಾದಷ್ಟು ಹೇಳಿಲ್ವೇ? ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಅಂದ್ಬಿಟ್ಟು ಹೋಟೆಲ್ ಬಿಲ್ ತರ ಚಟ್ನಿ ಇಷ್ಟು, ದೋಸೆ ಇಷ್ಟು, ಇಡ್ಲಿ ಇಷ್ಟು ಅಂತ ತೋರಿಸ್ತೇನೆ, ಎಲ್ಲರಿಗೂ ಹಾಕಿದ್ವಿ. ಆಪರೇಷನ್ ಲೋಟಸ್ ಅದನ್ನ ಅವ್ರು ಮಾತಾಡ್ತಾರೆ.
ಸರ್ ಸರ್ ಕನ್ನಡದ ಸಿ ಎಂ ಅವರು ಹೇಳಿರೋದಕ್ಕೆ ಕನ್ನಡದಲ್ಲಿ ಒಂದು ರಿಯಾಕ್ಷನ್.
ಮುಖ್ಯಮಂತ್ರಿ ಏನ್ ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಒಪ್ತೇವೆ. ನಾವ್ ಯಾರಿಗೂ ತಕರಾರು ಏನಿಲ್ಲ ಅದರಲ್ಲಿ. ಅವ್ರಿಗೇನು ನಾವ್ಯಾರು ಅವರ ತಣ್ಣೀರು ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ. ಅವ್ರಿಗೇನು ಗೌರವ ಕೊಡಬೇಕು, ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು. ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ತಾರೆ. ಬಿಜೆಪಿ ಕುದುರೆ ವ್ಯಾಪಾರ ಮಾಡಿ ರೂಢಿ, ಅವರು ಪಿತಾಮಹ. ಬಿಜೆಪಿ ಕುದುರೆ ವ್ಯಾಪಾರದ ಪಿತಾಮಹ ಬಿಜೆಪಿಯವರು. ಪಾಪ ಅದಕ್ಕೆ ದಳದವರು ಬಲಿಯಾದರು. ಈಗ ಅವರು ಇಕ್ಕಟ್ಟಲ್ಲಿ ದಳದವ್ರು ತಗಲಾಕೊಂಡ್ಬಿಟ್ಟಿದ್ದಾರೆ. ಸೊ ಹಿಂದೆ ಅವ್ರ ಸರ್ಕಾರ ಹೋಗ್ಲಿಲ್ವೇ? ಹಾ, ನಾವೇ ಹೇಳಿಲ್ವೇ? ಅಸೆಂಬ್ಲಿಲೆಲ್ಲ ಬೇಕಾದಷ್ಟು ಹೇಳಿಲ್ವೇ? ಎಲ್ಲ ಪೋಸ್ಟ್ಗಳು ಎಷ್ಟೆಷ್ಟು ಇದು ಇತ್ತು ಅಂತ ಅಂದ್ಬಿಟ್ಟು ಹೋಟೆಲ್ ಬಿಲ್ ತರ ಚಟ್ನಿ ಇಷ್ಟು, ದೋಸೆ ಇಷ್ಟು, ಇಡ್ಲಿ ಇಷ್ಟು ಅಂತ ತೋರಿಸ್ತೇನೆ, ಎಲ್ಲರಿಗೂ ಹಾಕಿದ್ವಿ. ಆಪರೇಷನ್ ಲೋಟಸ್ ಅದನ್ನ ಅವ್ರು ಮಾತಾಡ್ತಾರೆ.
ಸರ್ ಸರ್ ಕನ್ನಡದ ಸಿ ಎಂ ಅವರು ಹೇಳಿರೋದಕ್ಕೆ ಕನ್ನಡದಲ್ಲಿ ಒಂದು ರಿಯಾಕ್ಷನ್.
ಮುಖ್ಯಮಂತ್ರಿ ಏನ್ ಹೇಳಿದ್ದಾರೆ ಅವ್ರು ನಾವು ಸಂಪೂರ್ಣ ಒಪ್ತೇವೆ. ನಾವ್ ಯಾರಿಗೂ ತಕರಾರು ಏನಿಲ್ಲ ಅದರಲ್ಲಿ. ಅವ್ರಿಗೇನು ನಾವ್ಯಾರು ಅವರ ತಣ್ಣೀರು ಮತ್ತೊಂದು ಬಗ್ಗೆ ನಾವು ಮಾತಾಡಿಲ್ಲ. ಅವ್ರಿಗೇನು ಗೌರವ ಕೊಡಬೇಕು, ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವರು. ಎಲ್ಲರೂ ಸೇರಿ ಒಟ್ಟಿಗೆ ಅವ್ರ ಮಾರ್ಗದರ್ಶನ ಕೆಲಸ ಮಾಡ್ತಾರೆ.